ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞ ತೃತೀಯಶ್ಚೋ ಭಗವತ್ಕಾರ್ಯ ಸಾಧಕಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ರಾಯರ ಮೃತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ನಲವತ್ತೆಂಟು ಸಾಲಿಗ್ರಾಮ ನರಸಿಂಹದೇವರ ಸಾಲಿಗ್ರಾಮ ಇರತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಈ ದಿನ ವಿಶೇಷವಾಗಿರ್ತಕ್ಕಂಥ ಕೇಳಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿದೆ. ಗೋಮಾತೆಯನ್ನು ಯಾತಕ್ಕೆ ನಾವು ಪೂಜೆ ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷ ಅಂತೆ. ಆ ಗೋಮಾತೆ ಅಂದರೆ ಬಹಳ ವಿಶೇಷ. ಯಾಕೆ ವಿಶೇಷ ಅಂತಂದರೆ, ಶ್ರೀನಿವಾಸ ದೇವರ ಕಾಲದಲ್ಲಿ ಭೂ ವೈಕುಂಠಪತಿ ಆಗಿರ್ತಕ್ಕಂಥ ಶ್ರೀನಿವಾಸ ದೇವರ ಅವತಾರವನ್ನು ಮಾಡಿದಾಗ ಕಲಿಯುಗದಲ್ಲಿ ಬಹಳ ವಿಶೇಷವಾಗಿ ಅವತಾರ ಮಾಡಬೇಕಾದ್ರೆ ಅವರು ಒಂದು ಹುತ್ತದ ಹತ್ರ ಹೋಗಿ ಕೂತ್ಕೊಂಡು ಶ್ರೀನಿವಾಸ ದೇವರು ಕೂತ್ಕೊಂಡ್ರಂತೆ. ಆ ಕೂತಾಗ ಹಸು ಅಲ್ಲಿಂದ ಬಂದು ಆ ಹಾಲನ್ನು ಕೊಡ್ತಂತೆ ಅವರಿಗೆ. ಯಾರಿಗೆ? ಶ್ರೀನಿವಾಸ ದೇವರಿಗೆ. ಸಾಕ್ಷಾತ್ ಲಕ್ಷ್ಮೀದೇವಿನೇ ಬಂದು ಹಾಲನ್ನು ಕೊಟ್ಟಿದ್ದಾಳಂತೆ. ಅಂಥ ಮಹಾನುಭಾವರು ಶ್ರೀನಿವಾಸ ದೇವರು. ಅಂಥ ಮಹಾನುಭಾವರಾಗಿರ್ತಕ್ಕಂಥ ಶ್ರೀನಿವಾಸ ದೇವರ ಮೊಮ್ಮಗನಾಗಿ ಹುಟ್ಟಿರ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು ವಿಶೇಷ. ಅದಕ್ಕೆ ವೆಂಕಟನಾಥ ಅಂತ ಹೆಸರಂತೆ ಅವರಿಗೆ. ರಾಘವೇಂದ್ರ ಸ್ವಾಮಿಗಳಿಗೆ ವೆಂಕಟನಾಥ ಅಂತ ಹೆಸರಂತೆ. ಆ ವೆಂಕಟನಾಥನಿಗೆ ಬಹಳ ವಿಶೇಷವಾಗಿ ಆ ಹಸುವಲ್ಲಿ ಮುಕೋಟಿ ದೇವತೆಗಳಿರುತ್ತಂತೆ. ಆ ಗೋನಲ್ಲಿ ಮುಕೋಟಿ ದೇವತೆಗಳು, ಆ ದೇವತೆಗಳೆಲ್ಲನೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ರೀತಿಯಾಗಿ ಆ ಗೋವನ್ನು ನಾವು ತಂದು ಗೋದಾನವನ್ನು ಕೊಡ್ತಾರೆ ಕೆಲವಾರು ಜನ. ಆ ಗೋದಾನದ ಫಲ ಏನಪ್ಪ ಅಂತಂದರೆ, ಆ ಗೋನಲ್ಲಿ ಇರ್ತಕ್ಕಂಥ ಹಾಲನ್ನು ಕರೆದು ದೇವರಿಗೆ ಅಭಿಷೇಕವನ್ನು ಮಾಡಿ ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಒಂದೊಂದು ಒಂದೊಂದು ಕಡೆ ಒಂದೊಂದು ದೇವತೆಗಳು ಬಂದು ಕೂತ್ಕೊಂತಾರಂತೆ. ಸಾಕ್ಷಾತ್ ಲಕ್ಷ್ಮೀದೇವಿ ಬಂದು ಪಾಲದಲ್ಲಿ ವಿಶೇಷವಾಗಿ ಕೂತ್ಕೊಂತಾಳಂತೆ. ಅದಕ್ಕೋಸ್ಕರವಾಗಿ ಯಾರೇ ಒಬ್ಬರು ಗುರು ಪ್ರವೇಶನ ಮಾಡಿದಾಗ ಹಸುವನ್ನು ತಂದು ಅಕ್ಕಿ ಬೆಲ್ಲ ಬಾಳೆಹಣ್ಣನ್ನು ಕೊಟ್ಟು ಮನೆಯೊಳಗೆ ಬರಮಾಡ್ಕೊಂತಾರಂತವ್ರು. ಅದಕ್ಕೋಸ್ಕರವಾಗಿ ಈ ಗೋಮಾತೆ ಎಲ್ಲಿ ಮನೆಯಲ್ಲಿ ಬರುತ್ತೆ, ಅದರಲ್ಲಿ ಮುಕೋಟಿ ದೇವತೆಗಳಿರುತ್ತೆ. ಅದೇ ಮುಕ್ಕೋಟಿ ದೇವತೆಗಳು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳಿರ್ತಾರೆ. ಅದಕ್ಕೋಸ್ಕರವಾಗಿ ಆ ಗೋಪೂಜೆಯನ್ನ ಯಾರು ಮಾಡ್ತಾರೆ, ಆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಯಾರು ನಮಸ್ಕಾರವನ್ನು ಮಾಡ್ತಾರೆ, ಆ ಪುಣ್ಯ ಎಲ್ಲ ಬರ್ತಕ್ಕಂಥ ಭಾಗ್ಯ ಆ ಗೋಮಾತೆಯಲ್ಲಿ ಹೇಗೆ ಪೂಜೆಯನ್ನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಆ ಪೂಜೆಗೆ ನಮಸ್ಕಾರವನ್ನು ಹೇಗೆ ಮಾಡ್ತೀರಾ, ಆ ನಮಸ್ಕಾರ ಫಲ ರಾಯರ ಒಂದು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ಆ ಮುಕೋಟಿ ದೇವತೆಗಳಿಗೆ ನೀವು ಮಾಡಿರ್ತಕ್ಕಂಥ ಪೂಜೆಯ, ನೀವು ಮಾಡಿರ್ತಕ್ಕಂಥ ಏನೇ ಒಂದು ನಿಷ್ಠೆಯಿಂದ ಪೂಜೆಯನ್ನು ಮಾಡಿದ್ದೀರಾ, ಆ ಫಲ ನಮ್ಮ ಗುರುಗಳೇ, ನಮ್ಮ ರಾಯರೇ ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೋಸ್ ಅದಕ್ಕೋಸ್ಕರವಾಗಿ ಆ ಹಸುವನ್ನ ಯಾರಿಗ ದಾನವನ್ನು ಕೊಟ್ಟಾಗ, ಆ ಗೋದಾನವನ್ನು ಮಾಡಿದಾಗ ಆ ಗೋದಾನದ ಫಲ ಬಹಳ ಅದ್ಭುತವಾಗಿ ಎಲ್ಲರ ಮನೆಯಲ್ಲೂ, ಎಲ್ಲರ ಮನೆಯಲ್ಲಿ ಗೋದಾನವನ್ನ ಯಾರು, ಅದಕ್ಕೋಸ್ಕರವಾಗಿ ಹೇಳ್ತಾರೆ ಬ್ರಾಹ್ಮಣರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅವರ ಮನೆಯಲ್ಲಿ ಯಾರೋ ತಂದೆ ಹೋಗಿರ್ತಾರೆ, ಇಲ್ಲ ತಾಯಿ ಹೋಗಿರ್ತಾರೆ, ಆ ಟೈಮಲ್ಲಿ ಒಂದು ಐದೂವರೆ ತಿಂಗಳಲ್ಲಿ ಗೋದಾನವನ್ನು ಮಾಡ್ತಾರೆ. ಆ ಗೋದಾನವನ್ನು ಮಾಡಿದಾಗ ಆ ಗೋದಾನದ ಕೆಚ್ಚಲನ್ನು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಡ್ತಾರಂತೆ, ಕೃಷ್ಣಾರ್ಪಣ ಮಸ್ತು ಅಂತ. ಆ ಕೆಚ್ಚಲನ್ನು ಇಟ್ಕೊಂಡು ಕೃಷ್ಣನಿಗೆ ಅರ್ಪಿತ ಅಂದಾಗ ಆ ಹಸು ಮುಂದಕ್ಕೆ ಹೋಗುತ್ತಂತೆ. ಅದೇ ರೀತಿಯಾಗಿ ಅವರು ವೈತರಣಿ ನದಿ ಅಂತಿರುತ್ತಲ್ಲಿ, ಆ ವೈತರಣಿ ನದಿಯನ್ನು ದಾಟಿ ಮೋಕ್ಷಕ್ಕೆ ಹೋಗ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಅಂತಹ ಗೋದಾನವನ್ನು ಮಾಡಿದಾಗ ಆ ಗೋದಾನದಲ್ಲಿರ್ತಕ್ಕಂಥ ಫಲ, ಆ ಗೋದಾನದ ಸೇವೆಯನ್ನು ಮಾಡ್ತಕ್ಕಂಥ ಫಲ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬರ ಮನೆಯಲ್ಲೂ ಹಸುಗಳಿರುತ್ತೆ. ಆ ಹಸು ಸಗಣಿಯನ್ನು ಹಾಕುತ್ತೆ, ಹಾಲನ್ನು ತಗೊಂಡೋಗಿ ನೀವು ಡೈರಿಗೆ ಹಾಕ್ತೀರಾ, ಇಲ್ಲ ಹಾಲನ್ನು ಸ್ವೀಕಾರವನ್ನು ಮಾಡ್ತೀರಾ. ಆ ಹಸು ಸೇವೆಯನ್ನು ಯಾರು ಮಾಡ್ತೀರಾ, ಗೋ ಸೇವೆಯನ್ನು, ಅವರ ಮನೆಯೆಲ್ಲ ಸಮೃದ್ಧಿಯಾಗಿ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ಅವರ ಮನೆಯೇ ಸಮೃದ್ಧಿಯಾಗಿರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಈಗಿನ ಕಾಲದಲ್ಲಿ ಎಷ್ಟೋ ಜನ ಇಷ್ಟೆಲ್ಲ ಸೇವೆ ಮಾಡ್ತೀರಿ ಗುರುಗಳೇ, ಏನು ಮಾಡೋದು, ನಮ್ಗೆ ಅನುಕೂಲನೇ ಮಾಡಿಲ್ಲಲ್ಲ ಭಗವಂತ ಅಂತೀರ.
ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಕರ್ಮ ಇರುತ್ತೆ, ಯಾವುದೋ ಜನ್ಮದಲ್ಲಿ ನಾವು ಏನೋ ಒಂದು ಮಾಡಿರ್ತೀರಿ. ಅದು ಉದಾಹರಣೆ ಏನಪ್ಪ ಅಂತಂದರೆ, ಯಾರೋ ಒಬ್ಬ ಕುಂಟ ಇರ್ತಾನೆ, ಆ ಹುಟ್ಟಿರ್ತಾನೆ ಕುಂಟನಾಗಿ, ಅವನಿಗೆ ಕಾಲಿರಲ್ಲ. ಹೋದ ಜನ್ಮದಲ್ಲಿ ಯಾರಿಗೋ ಒದ್ದು ಬಿಟ್ಟಿರ್ತಾನೆ ಅವನು. ಈ ಜನ್ಮದಲ್ಲಿ ಅವನಿಗೇನಾಗತ್ತೆ ಅಂತಂದರೆ ಆ ಕಾಲಿರಲ್ಲ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ, ಯಾವುದೇ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕಾದ್ರೂ, ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಭಗವಂತನ ಸ್ಮರಣೆಯನ್ನು ಮಾಡಿ, ಭಗವಂತ ನೀನು ಇಲ್ಲಿದೆಯೋ, ನೀನೇ ನಮ್ಮನ್ನು ಕಾಪಾಡಬೇಕಪ್ಪ, ನೀನೇ ನಮಗೆ ಒಳ್ಳೇದು ಮಾಡಬೇಕಪ್ಪ, ಒಳ್ಳೆ ಮಾರ್ಗವನ್ನು ಕೊಡಬೇಕಪ್ಪ ಅಂದಾಗ ಆ ಮಾರ್ಗವನ್ನು ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಆದರೆ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ mantralaya ಕ್ಷೇತ್ರಕ್ಕೆ ಹೋದಾಗ ನೀವು ಆ ಮಂತ್ರಾಲಯದಲ್ಲಿ ಈಗಲೂ ಹಸುಗಳು, ನಾವು ರಾಯರ ದರ್ಶನವನ್ನು ಮಾಡ್ಕೊಂಡ್ ಬಂದಾಗ ಎಷ್ಟೋ ಹಸುಗಳು ಕೂತಿರುತ್ತಲ್ಲಿ, ಗೋಮಾತೆಗಳು ಕೂತಿರುತ್ತೆ. ಹ್ಯಾಕೆ ಕೂತಿರುತ್ತೆ ಅಂದರೆ ಅದನ್ನು ಸೇವೆ ಮಾಡುತ್ತಂತೆ. ಅವ್ರಿಗೇನು ಮಾಡ್ತೀರಾ ನೀವು? Parimala parsadha ವನ್ನು ತಗೊತೀರಾ, ಆ Parimala parsadha ವನ್ನು ಅದಕ್ಕೆ ಕೊಡ್ತೀರಾ, ಅದು ಮೋಕ್ಷವನ್ನು ಹೊಂದುತ್ತಂತೆ. ಮತ್ತೆ ಅಲ್ಲಿ ಕುಂಟ್ರು ಕುಳ್ರು ಎಲ್ಲ ಕೂತಿರ್ತಾರೆ, ಅವರಿಗೆಲ್ಲ ದಕ್ಷಿಣೆ ಕೊಡ್ತೀರಾ, ಎಲ್ಲ ಮಾಡ್ತೀರಾ, ಅವರು ಮೋಕ್ಷಕ್ಕೆ ಹೋಗ್ತಾರಂತೆ. ಅದಕ್ಕೋಸ್ಕರ ರಾಯರ ಸೇವೆಯನ್ನು ಯಾರು ಮಾಡ್ತಾರೆ, ಯಾರು ಅನುಗ್ರಹ ಆಗತ್ತೆ, ಅದಕ್ಕೆ ಮುಕೋಟು ದೇವತೆಗಳಿರುತ್ತೆ ಅನ್ನೋದಕ್ಕೆ ಸಾಕ್ಷಿ ಅದೇ ಸಾಕ್ಷಿ. ನೀವು ಮಂತ್ರಾಲಯಕ್ಕೆ ಹೋದಾಗ ಹಸುವನ್ನು ನೋಡಬಹುದು, ಅಲ್ಲಿರ್ತಕ್ಕಂಥ ಎಲ್ಲರನ್ನು ನೋಡಬಹುದು, ಎಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಅವರವರ ಕರ್ಮಕ್ಕೆ ಅವರವರ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಭಗವಂತ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನು ಆಗ್ತಾನೆ. ಅದಕ್ಕೋಸ್ಕರವಾಗಿ ಆ ನರಸಿಂಹದೇವರ ಹತ್ರ ವರವನ್ನು ತೆಗೆದುಕೊಂಡು ಬಂದು ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಕಾಮಧೇನು ಆಗಿ ಕಲ್ಪವೃಕ್ಷರಾಗಿ ಕೂತ್ಕೊಂಡು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅಂಥವ್ರು ಇಂಥವ್ರು ಅಂತಲೇ ಇಲ್ಲ. ಅಲ್ಲಿ ರಾಯರ ಕ್ಷೇತ್ರದಲ್ಲಿ ಯಾವುದೇ ಪಂಗಡ ಆಗಲಿ, ಈಗಲೂ ಮುಸ್ಲಿಮ್ಸರು ಬಂದು ನಮಸ್ಕಾರವನ್ನು ಮಾಡಿ ಆರಾಧನೆ ಟೈಮಲ್ಲಿ ಅವರ ದವಸ ಧಾನ್ಯಗಳನ್ನು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ಕೊಡ್ತಾರೆ ಬಂದು ನಮ್ಮ ಗುರುಗಳಿಗೆ ರಾಯರಿಗೆ ಅರ್ಪಿತ ಆಗಬೇಕು ಅಂತ ಈಗಲೂ ಕೊಡ್ತಾರೆ. ಅಂತ ಮಹಾನುಭಾವರು ಇದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ಗೋಮಾತಾ, ಗೋ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೆ ಗೋ ಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಗೋ ಅಂದರೆ ಹಸು, ಮುಕೋಟಿ ದೇವತೆಗಳಿರ್ತಾರೆ. ಅದಕ್ಕೋಸ್ಕರವಾಗಿ ಗೋ ಬ್ರಾಹ್ಮಣಹಿತಾಯ ಚ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆಯನ್ನು ಯಾರು ಮಾಡ್ತಾರೆ, ಯಾರು ಯಾರು ರಾಯರ ಪೂಜೆಯನ್ನು ಮಾಡ್ತಾರೆ, ಆ ಪೂಜೆ ಮಾಡ್ತಕ್ಕಂಥ ಫಲ ಅವರಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅವರಿಗೆ ಆ ಮುಟ್ಟಿರ್ತಕ್ಕಂಥ brundavana ವನ್ನು, ಅವರು ಮುಟ್ಟಿರ್ತಕ್ಕಂಥ ನರಸಿಂಹದೇವರನ್ನ, ಅವರು ಮುಟ್ಟಿರ್ತಕ್ಕಂಥ ವಾಯುದೇವರನ್ನ, ಕೃಷ್ಣನನ್ನ, ಗಣಪತಿಯಾಗಿರ್ಬೋದು, ಶೇಷದೇವರಾಗಿರ್ಬೋದು, raghavendra swamy ವಿಗ್ರಹ ಆಗಿರ್ಬೋದು, ಮೃತ್ತಿಕಾ ಬೃಂದಾವನಗಳಿರುತ್ತೆ, ಎಲ್ಲ ಮುಟ್ಟಿರ್ತಾರೆ.
ಅವರಲ್ಲಿ ವಿಶೇಷವಾಗಿ ಗೋ ಅಂತಕ್ಕಂಥ ವಸ್ತು ಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂತಹ ಬ್ರಾಹ್ಮಣರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲರಿಗೂ. ಯಾಕೆಂದ್ರೆ ಬ್ರಾಹ್ಮಣ ಅಂದ್ರೆ ಹೇಗಿರ್ಬೇಕಂದ್ರೆ ಬ್ರಾಹ್ಮಣ ಬಹುಜನಪ್ರಿಯ ಆಗಿರ್ಬೇಕು. ಅವನು ಭೋಜನ ಪ್ರಿಯ ಆಗಿರ್ಕೊಂಡು ಭೋಜನ ಪ್ರಿಯ ಆಗಿರ್ಕೊಂಡು ಬಹುಜನಪ್ರಿಯ, ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರು ಯಾರೇ ಬರಲಿ ಅವರನ್ನೆಲ್ಲರೂ ಅಪ್ಪ ನಿಂಗೆ ಅನುಗ್ರಹ ಆಗುತ್ತೋ, ರಾಯರ ಅನುಗ್ರಹ ಮಾಡ್ತಾರೋ, ಗುರುಗಳ ಅನುಗ್ರಹ ಆಗುತ್ತೋ ಅಂದಾಗ ಆ ಗುರುಗಳೇ ಅವರೆಲ್ಲ ನಿಂತು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೆ ವಿದ್ಯಂ ದದಾತಿ ವಿನಯಂ, ವಿದ್ಯೆ ಇದ್ರೆ ಆಗಲ್ಲ, ವಿನಯನೂ ಇರಬೇಕು. ಅದಕ್ಕೋಸ್ಕರವಾಗಿ ವಿದ್ಯಂ ದದಾತಿ ವಿನಯಂ, ಇಂತಹ ಎಲ್ಲ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಮುಕೋಟಿ ದೇವತೆಗಳನ್ನು ಯಾರು ಪ್ರಾರ್ಥನೆಯನ್ನು ಮಾಡ್ತೀರಾ? ಈಗಲೂ ಪ್ರತಿದಿನ ರಾಯರ ಮಠದಲ್ಲಿ ಗೋಪೂಜೆಯನ್ನು ಮಾಡಿ, ಗೋಪೂಜೆಯ ನಂತರ ವಿಶೇಷವಾಗಿ ರಾಯರಿಗೆ ಸಂಸ್ಥಾನ ಪೂಜೆಯನ್ನು ಮಾಡ್ತಾರೆ raghavendra swamy ಮಠದಲ್ಲಿ. ಅದಕ್ಕೋಸ್ಕರವಾಗಿ ಈ ಗೋಮಾತೆಯನ್ನು ಯಾರು ಪೂಜೆಯನ್ನು ಮಾಡ್ತೀರಾ, ಗೋಮಾತೆಯನ್ನು ಯಾರು ನೆನೆಸ್ಕೊಂತೀರಾ, ಅದರಲ್ಲಿ ಮುಕೋಟಿ ದೇವತೆಗಳು ಹೇಗಿರ್ತಾರೋ ಅದೇ ದೇವತೆಗಳು ನಮ್ಮ ರಾಘವೇಂದ್ರ ಸ್ವಾಮಿಗಳಾಗಿರ್ತಕ್ಕಂಥ brundavana ದಲ್ಲಿ ಮುಕೋಟಿ ದೇವತೆಗಳಿರ್ತಾರೆ. ಆ ಮುಕೋಟಿ ದೇವತೆಗಳ ವಿಶೇಷವಾಗಿರ್ತಕ್ಕಂಥ ಫಲ ಗಂಗಾ, ಸಿಂಧು, ಸರಸ್ವತಿ ಎಲ್ಲ ನದಿಗಳು ವಿಶೇಷವಾಗಿ ನದಿ ಇಲ್ಲ ರಾಘವೇಂದ್ರ ಸ್ವಾಮಿ ಇರುತ್ತೆ. ಬದ್ರಿಯ ಕ್ಷೇತ್ರಕ್ಕೆ ಹೋದೇ ಬೇಡ ನೀವು, ರಾಯರಿಗೆ ನಮಸ್ಕಾರ ಮಾಡಿದರೆ ಬದ್ರಿ ಯಾತ್ರೆ ಮಾಡ್ತಕ್ಕಂಥ ಫಲ ಇರುತ್ತೆ. ಕಾಶಿಗೆ ಹೋಗಬೇಕಾಗಿಲ್ಲ, ಕಾಶಿಗೆ ಹೋಗ್ತಕ್ಕಂಥ ಫಲ ನಮ್ಮ ಗುರುಗಳ ನಮಸ್ಕಾರವನ್ನು ಮಾಡಿದಾಗ, ರಾಯರಿಗೆ ನಮಸ್ಕಾರ ಮಾಡಿದಾಗ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲ ಗೋಮಾತಾ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನು ಅನುಗ್ರಹ ಮಾಡಲಿ ಅಂತೇಳಿ ಈ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳ ಸೇವೆಯನ್ನ ಯಾರು ಮಾಡ್ತಾರೆ? ಗುರುಗಳ ಸೇವೆ ಮಾಡುವಿರಲ್ಲ ಗುರುತಾಗಲಿಲ್ಲ, ಪರಿಪರಿ ದೇಶವ ತಿರುಗುವಿರಲ್ಲ ಪೊರೆಯುವರಿಂದಿಲ್ಲ, ಗಮ್ಮನೆ ಪುರಂದರ ವಿಠಲನ ಪಾದಕ್ಕೆ ಹೆಮ್ಮೆ ಬಿಟ್ಟು ನೀ ಎರಗಲಿಲ್ಲ, ಎಲ್ಲ ನಾ ಬಲ್ಲೇನೆಂಬುವಿರಲ್ಲ ಅವಗುಣ ಬಿಡಲಿಲ್ಲ. ಭಗವಂತನ ಸ್ಮರಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ ಅವರೆಲ್ಲರೂ ಉದ್ಧಾರ ಆಗ್ತಕ್ಕಂಥವ್ರಾಗ್ತಾರೆ. ಇಂತಹ ಗೋಮಾತೆಯನ್ನ ಪೂಜೆಯನ್ನು ಯಾರು ಮಾಡ್ತೀರಾ? ಪ್ರತಿದಿನ ಆ ಹಸುವಿನ ನೆನೆಸ್ಕೊಂತೀರಾ, ಹಸುವಿನ ನೋಡ್ತೀರಾ, ಹಸುವಿನ ಸಿಕ್ಕಿದೇ ಇಲ್ಲ ಅಂದ್ರೂ ಹಸುವಿನ ವಿಗ್ರಹವನ್ನು ನೋಡ್ತೀರಾ, ಆ ಫಲ ಎಲ್ಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗುರುಗಳು ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆರೋಗ್ಯ, ಭಾಗ್ಯ, ಧನ, ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।